ಇನ್ನು ವಯನಾಡು ಭೂ ದುರಂತಕ್ಕೆ ಮುನ್ನೂರ ಅರವತ್ತು ಜನ ಬಲಿಯಾಗಿರುವಂಥದ್ದು. ಈಗ ಸಾವಿನ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಮೃತದೇಹಗಳು ಅಲ್ಲಿ ಪತ್ತೆ ಆಗ್ತಿರೋದು. ಮುನ್ನೂರ ಅರವತ್ತಕ್ಕೆ ಏರಿಕೆಯಾಗಿದೆ. ಈಗ ಚೂರಲ್ಮಲ ಮುಂಡಕ್ಕೈನಿಂದ ಶೋಧ ಕಾರ್ಯ ನಡೀತಾ ಇದೆ. ಮುಂಡಕ್ಕೈನಲ್ಲಿ ಅಂದ್ರೆ ಅಲ್ಲಿಂದ ಕೊಚ್ಕೊಂಡು ಬಂದಿರುವಂತಹ ದೇಹಗಳು ಚಾಲಿಯಾರ್ ನದಿಯಲ್ಲಿ ಪತ್ತೆ ಆಗ್ತಾ ಇವೆ. ಸುಮಾರು ಆರ್ನೂರು ಮನೆಗಳು ಚೂರಲ್ಮಲಾದಲ್ಲಿ ಸರ್ವನಾಶವಾಗಿರೋದು. ಮುಂಡಕ್ಕೈನಲ್ಲಿ ಐನೂರ ನಲವತ್ತು ಮನೆಗಳು, ಹಾಗೆ ಅಟ್ಟಮಲಾದಲ್ಲಿ ಅರವತ್ತೆಂಟು ಮನೆಗಳು ಧ್ವಂಸವಾಗಿದೆ. ಇನ್ನು ಸುಮಾರು ಮೂರು ಸಾವಿರದ ಏಳ್ನೂರು ಎಕರೆ ಕೃಷಿ ಭೂಮಿ ಕೂಡ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಚೂರಲ್ಮಲ ಮುಂಡಕ್ಕೈನಲ್ಲಿ ಒಂದೂವರೆ ಸಾವಿರ ಎಕರೆ, ಆಲ್ಮೋಸ್ಟ್ ಸಾವಿರದ ಐನೂರ ನಲವತ್ತಾರು ಎಕರೆ ಬೆಳೆ ನಾಶ ಆಗಿದೆ. ಗುಡ್ಡ ಕುಸಿತ ಪ್ರವಾಹಕ್ಕೆ ಇಪ್ಪತ್ತೊಂದು ಪಾಯಿಂಟ್ ಒಂದು ಒಂದು ಕೋಟಿ ಮೌಲ್ಯದ ಬೆಳೆ ನಾಶ. ಇದು ಸದ್ಯಕ್ಕೆ ವಯನಾಡಿನ ಪರಿಸ್ಥಿತಿ. ಭಾಳಷ್ಟು ಕಡೆ ರೈತರಿಗೆ ನೋವಾಗ್ತಾ ಇರುತ್ತೆ, ಅವ್ರು ಬೆಳೆದಿರುವಂಥ ಬೆಳೆ ಬೇರೆ ಬೇರೆ ಜಮೀನು ನಾಶ ಆಗಿದೆ ಅಂತ. ಆದರೆ ಇಲ್ಲಿನ ಪರಿಸ್ಥಿತಿಯನ್ನು ನೋಡಿದಾಗ ಓಕೆ, ಇವ್ರಿಗಿಂತ ನಾವು ಎಷ್ಟೋ ವಾಸಿ, ಹೌದು ಸ್ವಲ್ಪ ಜಮೀನು ಹೋಗಿದೆ ಅಥವಾ ಮುಳುಗಡೆ ಆಗಿದೆ, ಬಟ್ ಇವನ್ ಮುಂದಿನ ವರ್ಷ ಅಟ್ಲೀಸ್ಟ್ ಬದುಕೋಕಾದರೂ ದೇವರೊಂದು ಅವಕಾಶ ಕೊಟ್ಟಿದ್ದಾನಲ್ಲ ಅಂತ ಅಂದ್ಕೊಳ್ಬೇಕಷ್ಟೇ, ಸಮಾಧಾನ ಪಡ್ಕೊಳ್ಬೇಕು ವಯನಾಡಿನ ದುರಂತವನ್ನು ನೋಡಿದಾಗ. ಯಾಕಂದರೆ ಮನೆಗೆ ಮನೆ ಆರುನೂರು ಮನೆ, ನಾನ್ನೂರು ಮನೆ ಒಂದೊಂದು ಊರಲ್ಲಿ ಕೊಚ್ಕೊಂಡು ಹೋಗಿದೆ. ಇನ್ನು ಕೇರಳ ಭೂದುರಂತದಲ್ಲಿ ಮನ ಮಿಡಿಯುವಂಥ ದೃಶ್ಯವೊಂದು ಸೆರೆಯಾಗಿದೆ. ಮನೆ ಒಡತಿಯನ್ನ ನೋಡಿ ಓಡೋಡಿ ಬಂದಂಥ ಶ್ವಾನ. ಸೊ ಕೇರಳದ ದುರಂತದಲ್ಲಿ ಮನ ಮಿಡಿಯುವಂಥ ದೃಶ್ಯ, ಮನೆಯ ಒಡತಿಯನ್ನ ನೋಡಿ ಶ್ವಾನ ಒಂದು ಓಡೋಡಿ ಬರುತ್ತೆ. ಲಿಯೋ ಅನ್ನುವ ಶ್ವಾನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಂಥ ಉಮಾ ಕುಟುಂಬದವರು. ಇಂದು ದುರಂತ ಸ್ಥಳಕ್ಕೆ ಬಂದಿದ್ದಂಥ ಮನೆ ಒಡತಿ ಉಮಾ. ಉಮಾ ಬರುವಿಕೆಗಾಗಿ ಆ ಶ್ವಾನ ಕಾಯ್ತಾ ಇತ್ತು, ಲಿಯೋ ಅನ್ನೋ ಶ್ವಾನ. ನೋಡಿ, ನಾವು ಮನುಷ್ಯರ ಬಗ್ಗೆ ಮಾತನಾಡ್ತೀವಿ, ಆದರೆ ಜಾನುವಾರುಗಳು ಸಾಕಷ್ಟು ದಿಕ್ಕಾಪಾಲಾಗಿವೆ. ನಾವು ಶಿರೂರು ಗುಡ್ಡ ಕುಸಿತ ಸಂದರ್ಭದಲ್ಲೂ ಕೂಡ ನೋಡಿದ್ವಿ, ಆ ಮನೆಯ ಶ್ವಾನ ಹುಡುಕಾಡ್ತಾ ಇತ್ತು ತಮ್ಮ ಮನೆಯ ಯಜಮಾನನಿಗಾಗಿ, ಮನೆಯವರಿಗಾಗಿ. ಇಲ್ಲೂ ಕೂಡ ಲಿಯೋ ಅನ್ನುವ ಈ ಮುದ್ದಾದಂಥ ಶ್ವಾನ ಅವರ ಮನೆಯವರು ಎಲ್ಲಿ ಹೋದರು ಅಂತ ಕಳೆದ ಎರಡು ಮೂರು ದಿನದಿಂದ ಹುಡುಕಾಡ್ತಾ ಇತ್ತು. ಪಾಪ ಅವರು ಕಾಳಜಿ ಕೇಂದ್ರದಿಂದ ವಾಪಸ್ಸಾಗಿದ್ದಾರೆ. ಈಗ ನೋಡಿ ಖುಷಿಯಾಗಿದೆ. ನಮ್ಮ ಪ್ರತಿನಿಧಿ ದಿಲೀಪ್ ಇಲ್ಲಿನ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕೇರಳದ ದುರಂತದಲ್ಲಿ ಒಬ್ಬೊಬ್ಬರದ್ದು ಒಂದು ಕರುಣಾಜನಕ ಕಥೆ ಇದೆ. ಅದರಲ್ಲೂ ಕೂಡ ಮೂಕ ಪ್ರಾಣಿಗಳು ಕೂಡ ಮೂಕ ರೋದನೆಯನ್ನ ಸಾಕಷ್ಟಿದೆ. ಯಾಕಂದ್ರೆ ಈ ಒಂದು ನಾಯಿ ಏನಿದೆ, ಈ ಒಂದು ನಾಯಿ ಕೂಡ ಇದೇ ಒಂದು ಸ್ಥಳದಲ್ಲಿ ಇತ್ತು. ಆದರೆ ಮಾಲೀಕರನ್ನ ರಕ್ಷಣೆ ಮಾಡಿಕೊಂಡು ಬೇರೆ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ರು ನಾಯಿಯ ಮಾಲೀಕರನ್ನ. ಈಗ ಕಳೆದ ನಾಲ್ಕು ದಿನದಿಂದ ಈ ಒಂದು ಸ್ಥಳದಿಂದ ಅವರು ರಕ್ಷಣಾ ಕ್ಯಾಂಪ್ಗೆ ಹೋಗಿದ್ರು. ಈಗ ಮತ್ತೆ ವಾಪಸ್ ಬಂದಿದ್ದಾರೆ. ವಾಪಸ್ ಬರುತ್ತಿದ್ದಂತೆ ನಾಯಿ ಕೂಡ ಅವರ ಬಳಿಗೆ ಓಡೋಡಿ ಬಂದು ಅವರ ಜೊತೆಗೆ ಹಿಂಬಾಲಿಸ್ತಾ ಇರುವಂಥದ್ದು, ಅವರ ಜೊತೆ ಕೂಡ ಕುಳಿತುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಈ ರೀತಿಯಂಥ ಸಾಕಷ್ಟು ವಿಚಾರಗಳಿದೆ. ಸಾಕಷ್ಟು ಪ್ರಾಣಿಗಳು ಕೂಡ ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿದೆ. ಆದರೆ ಬದುಕುಳಿದಂಥ ಪ್ರಾಣಿಗಳು ಸಾಕಷ್ಟು ಮೂಕ ರೋದನೆ ಇರುವಂಥದ್ದು. ಪ್ರತಿದಿನ ಮಾಲೀಕರ ಜೊತೆ ಇದ್ದಂಥ ನಾಯಿ ಈಗ ಆ ಮಾಲೀಕರು ಬೇರೆ ಕಡೆ ಹೋದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಮೂಕ ರೋದನೆಯನ್ನು ಅನುಭವಿಸ್ತಾ ಇತ್ತು. ಈಗ ಸದ್ಯಕ್ಕೆ ಈ ಒಂದು ನಾಯಿ ಆ ಮಾಲೀಕರ ಜೊತೆ ಇದೆ, ಮಾಲೀಕರ ಜೊತೆ ನಿಂತು ಸಂತೈಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಈಗ ನಮ್ಮ ಜೊತೆ ಆ ಆ ಒಂದು ಮಾ ನಾಯಿಯ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತಾನೆ. ಸರ್, ಏನಾಗಿತ್ತು ಸರ್ ಈ ಒಂದು ಇದು?
ಯಾರು ಇವರು ಯಾವತ್ತು ಇದು ಹೊಡೆದೋಯ್ತಲ್ಲ, ಅವತ್ತು ಇಲ್ಲಿಂದ ಹೋಗಿರೋದು ಇವರು. ಹೋಗಿ ಈಗ ಬಂದು ಕ್ಯಾಂಪಲ್ಲಿತ್ತಲ್ಲ, ಕ್ಯಾಂಪಿಂದ ಈಗ ನಾಲ್ಕು ದಿನ ಬಿಟ್ಟು ಇಲ್ಲಿಗೆ ಬಂತು. ಆಗ ಈ ನಾಯಿ ಇವರು ನೋಡ್ಬಿಟ್ಟು ಓಡಿ ದಬ್ ದಬ್ಬಾಕ್ಬಿಟ್ಟಾಯ್ತು. ಆ ಪ್ರೀತಿ ನೋಡಿ ಅದು ಹೆಂಗ, ಅದೇ ನಾಯಿನ ಬಳಸ್ಬೇಕು ನಮ್ಮ ಹೇಳಲ್ವಾ, ಆ ಥರ ಅವರು ಹೆಂಗೆ ಹೆಂಗೆ ಮಾಡ್ತಾರೆ ಅವ್ರು ನೋಡಿ.
ಅಂದ್ರೆ ಕ್ಯಾಂಪಲ್ಲಿ ಇದ್ರ ಅವರು ಈಗ?
ಹಾಂ, ಈ ಕ್ಯಾಂಪಲ್ಲಿತ್ತು, ಇಷ್ಟು ದಿನ ಕ್ಯಾಂಪಲ್ಲಿತ್ತು.
ಹಾಂ
ಕ್ಯಾಂಪಿಂದ ಮನೆ ಎಲ್ಲ ಹೋಯ್ತಲ್ಲ, ಅದು ನೋಡೋಕ್ಕೆ ಅವ್ರು ಬಂದಿರೋದು. ಬಂದಾಗ ನಾಯಿ ಇತ್ತಲ್ಲ ಇಲ್ಲಿ, ನಾಯಿ ಅವ್ರು ನೋಡ್ಬಿಟ್ಟು ಓಡಿ ದಬ್ಬಾಕ್ಬಿಟ್ಟಾಯ್ತು.
ಇವ್ರ ಮನೆಯೆಲ್ಲ ಹೊರ್ಟೋಗಿದೆಯಾ ಸರ್? ಹೆಂಗೆ?
ಹಾಂ, ಮನೆಯೆಲ್ಲ ಹೋಯ್ತು ಅವ್ರದ್ದು, ಮನೆಯಲ್ಲಿ ಹೋಗೋರ.
ಹಾಂ ಹಾಂ ಮನೆಯೆಲ್ಲ ಹೊರ್ಟೋಗಿದೆ.
ಹಾಂ, ಅವರ ಅವರ ಮಾಮ ಅವರು.
ಹಾಂ ಹಾಂ ಹಾಂ
ನಮ್ಮದು ನಮ್ಮ ಮಿಸ್ ಅವರ ನಮ್ಮ ಅಣ್ಣನವ್ರ ಮಿಸ್ಸಸ್ಸು ಅವ್ರ ಮನೆಯೆಲ್ಲ ಹೊಂಟೋದು.
ಹಾಂ ಹಾಂ
ನಮ್ಮ ಮನೆ ಇಲ್ಲಿ ಈ ಮೂಲೆಯಲ್ಲಿರೋದು.
ಹಾಂ
ನಾವು ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಗ್ರೌಂಡಲ್ಲೆಲ್ಲ ಆಟ ಆಡ್ತಾ ಇರೋದು.
ಹಾಂ
ಈಗ ಏನೂ ಇಲ್ಲ ಅಂತ ಪರಿಸ್ಥಿತಿಲಿ ಬಂದಿದೆ.
ಹಾಂ ಹಾಂ
ನಾವು ಇಲ್ಲಿಂದ ನಾವು ಕರ್ನಾಟಕದಲ್ಲಿ ಇರೋದು.
ಹಾಂ
ಅಲ್ಲಿ ಕೆಲ್ಸಕ್ಕೆ ಹೋಗಿ ಬರೋ ಗಂಟೆ ಎಲ್ಲ ಎಲ್ಲ ಹೋಯ್ತು, ಏನೂ ಇಲ್ಲ ಆ ಪರಿಸ್ಥಿತಿಲಿದ್ದೀನಿ.
ಹ್ಞೂ ಹ್ಞೂ ನಾಯಿ ನೋಡಿದ್ರೆ ಕಣ್ಣೀರೇ ಬರ್ತದೆ ಸರ್,
ನಾಯಿ ಕಣ್ಣೀರು ಬರ್ತದೆ. ಪ್ರಾಣಿಗಳು ಅದೇ ಪ್ರಾಣಿಗಳಂತ ತಾನೆ. ನಮ್ಮ ನಮ್ಮ ಮನೆಯೆಲ್ಲ ಅಲ್ಲಿ ಇರೋದು, ಆ ಮೂಲೆಯಲ್ಲಿ ಎಲ್ಲ ಒಂದು ಮನೆ ಒಂದು ಇದು ಇಲ್ಲ, ಎಲ್ಲ ಹೊಂಟೋಯ್ತು. ಆ ಒಂದು ಸಿಚುವೇಶನ್ ಅದು ನೋಡೋಕ್ಕಾಗಲ್ಲ. ಈ ಊರು ಯಾವ ಊರು ಅಂತ ಅರ್ಥ ಆಗ ಪತ್ತೆ ಮಾಡೋಕ್ಕಾಗತ್ತ ರೀತಿಲಿ ಇದ್ದೀನಿ.
ಬೇಜಾರಾಗುತ್ತೆ.
ಇಷ್ಟೊಂದು ಕಲ್ಲಿಗೆ ಈ ಊರು ಅದ್ಭುತವಾಗಿ ಈ ಥರ ಒಂದು ಊರು ಎಲ್ಲಿಯೂ ಸಿಕ್ಕಿಲ್ಲ.
ಮುಂದೆ ಹೆಂಗಿತ್ತು ಸರ್ ಊರು? ಎಷ್ಟು ಭಾಳ ಅದ್ಭುತವಾಗಿತ್ತು ಅಂತ ಹೇಳ್ತಾ ಇದ್ರು.
ಇಲ್ಲಿ ಒಂದು ಉಣ್ಣಿ ಮಾಷ ಅಂತ ಒಬ್ಬರು ಐತೆ, ಉಣ್ಣಿ ಮಾಷ ಅವರು ಇಲ್ಲಿರೋದು, ಏನು ಎರ್ನಾಕುಳದಲ್ಲಿರೋದು. ಅವರು ಈ ಬಂದು ಈ ಸ್ಕೂಲ್ನಲ್ಲಿ ಈ ಥರ ಸಿಚುವೇಶನಲ್ಲಿ ಬಂದು ಅವ್ರನ್ನ ಅಳ್ತಾ ಇರೋದು ನೋಡಬೇಕು. ಅವ್ರಿಗೆ ಆಶ್ಚರ್ಯ ಐತಿ. ಮಕ್ಕಳನ್ನಲ್ಲಿ ಈ ಒಳೆ ಸೈಡ್ಲಿ ಓದ್ ತಗೊಂಡೋಗಿ ಕೂರಿಸ್ಬಿಟ್ಟು ಓದೋದು ಓದಿಸೋದು. ಏಳುವರೆಗೆಲ್ಲಿ ಕ್ಲಾಸು ಸ್ಕೂಲ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೆಲ್ಲ ಓದಿ ಈ ಥರ ಬೆಳೆಸು ಈ ಅವರು ನೋ ಅವರಿಗೆ ನೋಡ್ಬಿಟ್ಟು ಇದು ಏನು ಇದು ಊರ ಏನಂತ ಅವ್ರಿಗೆ ಪತ್ತೆ ಮಾಡೋಕ್ಕಾಯ್ತಾ ಇಲ್ಲ.
ಸ್ಮಶಾನ ಆಗ್ಬಿಟ್ಟಿದೆ.
ಹಾಂ, ಸ್ಮಶಾನ ಆಗ್ಬಿಟ್ಟಿದೆ. ಇನ್ನೂ ಬೇಕಾದಷ್ಟು ಜನ ಈ ಮಣ್ಣದಡಿಲೇ ಐತೆ. ಏನು ಏನು ಮಾಡೋದು ಅಂತ.
ಇವಿಷ್ಟು ಸ್ಥಳೀಯರ ಮಾತುಗಳಾಗಿರುವಂಥದ್ದು. ನಿಜಕ್ಕೂ ಕೂಡ ಸಾಕಷ್ಟು ಬೇಸರ ಆಗ್ತಾ ಇದೆ. ನಾಯಿಯ ಆ ಪ್ರೀತಿ ನಿಜಕ್ಕೂ ಕೂಡ ಎಲ್ರಿಗೂ ಕಣ್ಣೀರು ತರಿಸುವಂಥ ಕೆಲಸ ಮಾಡ್ತಾ ಇರುವಂಥದ್ದು. ಯಾಕಂದರೆ ಅಷ್ಟೊಂದು ಮಾಲೀಕರನ್ನ ಹಚ್ಕೊಂಡಿದ್ದಂಥದ್ದು, ಮಾಲೀಕರು ಬಿಟ್ಟೋದ್ರು ಮತ್ತೆ ವಾಪಸ್ ಬಂದ್ರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರ ತಬ್ಬಿಕೊಂಡು ಪ್ರೀತಿಯನ್ನು ತೋರಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ Dilip Chowdahalli, T V nine Kerala.